ಮನೆಗಳು ಕಂಪ್ಲೀಟ್ ಮಾಡಬೇಕು, ನಾನು ದುಡ್ಡನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋದ ಜನವರಿಯಲ್ಲಿ 500 ಕೋಟಿಯನ್ನ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿದ ಕಾರಣಕ್ಕೆ ಫೆಬ್ರವರಿ 14ನೇ ತಾರೀಕಿಗೆ ನಾವು 36,789 ಮನೆ ಕೊಟ್ವಿ. ಏನಕ್ಕೆ ಬೇರೆಯವರು ಕೊಡಕ್ಕೆ ಸಾಧ್ಯ ಆಗಲಿಲ್ಲ? ಬಿಜೆಪಿ ಅವರು ಕೊಡಬೇಕಾಗಿತ್ತು, Kumaraswamy ಅವರು ಮುಖ್ಯಮಂತ್ರಿ ಆಗಿತ್ತು, ಅವ್ರು ಕೊಡಬೇಕಾಗಿತ್ತು. ಅಂದ್ರೆ ನೀವೆಲ್ಲ ಇಷ್ಟು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಪಕ್ಷ ಮನೆ Siddaramaiah ಅವರು ಮುಖ್ಯಮಂತ್ರಿ, ಬಡವ್ರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ ಮನೆಗಳು ಕೊಡ್ತೀವಂತ. 9,500 ಕೋಟಿ ಸಣ್ಣ ಸಣ್ಣ ದುಡ್ಡಿಲ್ಲ, ಇದು ಸಣ್ಣ ದುಡ್ಡಿಲ್ಲ. 9,500 ಕೋಟಿ ಕೊಟ್ಟು ನಿನ್ನ ಮನೆಗಳು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿ ಮಾತು ಕೊಟ್ಟು ಇವತ್ತು ಆ ಮನೆಗಳು 36,789 ಮನೆ ಫೆಬ್ರವರಿಯಲ್ಲಿ ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಇನ್ನ 38,000 ಮನೆಗಳು ಬಡವರಿಗೆ ಹಂಚ್ತಾ ಇದ್ದೀವಿ. ಬೇರೆಯವ್ರು ಏನಕ್ಕೆ ಮಾಡಕ್ಕೆ ಸಾಧ್ಯ ಆಗಿಲ್ಲ? ಹಾಗಾಗಿ ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕಂತ ತಾವು ಕೇಳ್ಕೊಂಡು, ಸಮಯದ ಅಭಾವದಿಂದ ಮನೆ ಮುಖ್ಯಮಂತ್ರಿ ಮಾತು ಕೇಳಕ್ಕೆ ತಾವೆಲ್ಲ ಕಾತರದಿಂದ ಕಾಯ್ತಾ ಇದ್ರಿ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡಿಲ್ಲ. ತಮಗೆಲ್ಲ ಈ ಜಿಲ್ಲೆ ಎಲ್ಲ ಮತದಾರರು ಇಲ್ಲಿ ಬಂದಿದ್ದರಿಂದ ಎಲ್ಲ ಮತದಾರರಿಗೆ ಹೃದಯದಿಂದ ಧನ್ಯವಾದಗಳು ಸಲ್ಲಿಸಿ, ಅಭಿನಂದನೆ ಸಲ್ಲಿಸಿ. ಈಗ ಬೋಸರಾಜ್ ಅವರು, ಸುನೀಲ್ ಬೋಸರಾಜ್ ಅವರಿಗೆ ತಾವು ಗೆಲ್ಸಿದ್ದೀರಾ. ಈಗ ನನಗೆ ಸನ್ಮಾನ ಬಂದ ತಕ್ಷಣ ಸನ್ಮಾನ ಕಾರ್ಯಕ್ರಮ ಒಂದು ಶಾಲ ಇವರು ನಮ್ಮ ಕೃಷ್ಣಮೂರ್ತಿ ಸಾಹೇಬರು ಸನ್ಮಾನ ಮಾಡಿ ಶಾರ ಹಾರ ಹಾಕಿದ್ರು. ತಿರ್ಗಾ ಬೋಸರಾಜ್ ಅವರು ಬಂದರು. ನಾನು ಹೇಳಿದೆ, ಆಲ್ರೆಡಿ ನನ್ನ ಸನ್ಮಾನ ಆಗಿದೆ ಬೋಸರಾಜ್, ನೀನೇನು ಮಾಡೋದು ಬೇಕಾಗಿಲ್ಲ. ಇಲ್ಲ ಸರ್, ನನ್ನ ಕಡೆಯಿಂದ ಒಂದು ಸನ್ಮಾನ, ಏನಕ್ಕೆ ನಿಮ್ಗೆ ಸನ್ಮಾನ ಮಾಡಿ ನನ್ನ ಹೆಚ್ಚಿನ ನನ್ನ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ನಿಮ್ಮ ಮನೆ ಕೇಳಕ್ಕಂತ ಹೇಳ್ಬಿಟ್ಟು ನಿಮ್ಗೆ ಸನ್ಮಾನ ಮಾಡ್ತೀನಂತೆ. ಈಗಲಿಂದಾನೇ ಗಾಲ ಹಾಕ್ತಾರೆ ಬೋಸರಾಜ್ ಅವರು. ನಾನು ಬರೋದು ವರ್ಷ, ಈ ವರ್ಷ ಮನೆಗಳು ಕೊಡೋಕೆ ಸಾಧ್ಯ ಆಗಿಲ್ಲ, ಹಳೆ ಮನೆಗಳು ಇರೋದು ಕಂಪ್ಲೀಟ್ ಮಾಡಿ ಅಂತ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಬರೋ ವರ್ಷದಲ್ಲಿ ಹೆಚ್ಚಿನ ಮನೆ ಬಡವ್ರಿಗೆ ಹಂಚ್ತೀವಿ ಅಂತ ಹೇಳ್ತಾ ನಾನು ಯಾರು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್.